ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಇವತ್ತು ಒಂದು ವಿಶೇಷವಾದಂತಹ ಟಾಪಿಕ್ನೊಂದಿಗೆ ಬರ್ತಾ ಇದ್ದೀನಿ, ಬಂದಿದ್ದೀನಿ ಈ ಒಂದು ಲೈವ್ಗೆ. ಏನಂತಂದ್ರೆ ಹಲವು ವಿಡಿಯೋಗಳನ್ನು ನಾವು ಅಪ್ಲೋಡ್ ಮಾಡಿದ್ದೀವಿ. ಸಾಕಷ್ಟು ರೀತಿಯಾದಂಥ ನಿಮ್ಮಿಂದ ನಮಗೆ ಸಪೋರ್ಟ್ ಸಿಕ್ಕಿದೆ, ಲೈಕ್ ಬಂದಿದೆ, ಮತ್ತೆ ಶೇರ್ ಕೂಡ ಮಾಡಿದ್ದೀರಾ, ಮತ್ತೆ ನಮ್ಮಿಂದ ಒಂದು ಉತ್ತಮವಾದಂಥ ಮಾಹಿತಿ ಸಿಕ್ಕಿದೆ ಅನ್ನೋ ಒಂದು ಸ್ಯಾಟಿಸ್ಫ್ಯಾಕ್ಷನ್ ನಮಗೂ ಕೂಡ ಇದೆ. ಅದರೊಟ್ಟಿಗೆ ನಿಮ್ಮ ಸಹಕಾರ, ಸಪೋರ್ಟ್ ಕೂಡ ಹೆಚ್ಚಿನದಾಗಿರೋ ಕಾರಣಕ್ಕಾಗಿ ಇನ್ನಷ್ಟು ಕೆಲಸ ಮಾಡಬೇಕು ಅನ್ನೋ ಒಂದು ತವಕ ನಮ್ಮಲ್ಲಿ ಹೆಚ್ಚಾಗ್ತಾ ಇದೆ. ಸೊ ಯಾಕೆ ಅಂತಂದ್ರೆ ನೀವು ಕೊಡ್ತಾ ಇರುವಂತ ಸಪೋರ್ಟ್ ಕಾರಣ ಆಗಿರುವಂಥದ್ದು. ಅಂತಂದ್ರೆ ನಾವು ಈ ಒಂದು ಗುಡ್ ಮೈಂಡ್ಸ್ ಅನ್ನೋ ಒಂದು ಯೂಟ್ಯೂಬ್ ಚಾನೆಲ್ನ ಪ್ರಾರಂಭ ಮಾಡುವಂತ ಸಂದರ್ಭದಲ್ಲಿ ಆ ಒಂದು ಒಂದು ಹಾಕೋಣ ವಿಡಿಯೋನ ಅನ್ನೋ ಒಂದು ಲೆಕ್ಕದಲ್ಲಿ, ಅಂತಂದ್ರೆ ತುಂಬ ಪ್ರೊಫೆಷನಲ್ ಆಗಿ ಮಾಡೋ ಒಂದು ಯೋಚನೆ ನಮ್ಮ ತಲೆಯಲ್ಲಿ ಇರಲಿಲ್ಲ. ಅಂತಂದ್ರೆ ನನಗೆ ಈ ಒಂದು ಕೃಷಿ ವಿಚಾರಗಳನ್ನ ತಿಳಿದುಕೊಳ್ಳೋ ಆಸಕ್ತಿ ಮತ್ತೆ ತಿಳಿದುಕೊಂಡಿರುವಂತಹ ಒಂದಿಷ್ಟು ಮಾಹಿತಿಗಳು ಸುಮ್ಮನೆ ಇದರ ವೇಸ್ಟ್ ಆಗೋದು ಬೇಡ ಅನ್ನೋದು ನನ್ನ ತಲೆಯಲ್ಲಿತ್ತು. ಸೊ ಹೀಗಾಗಿ ಸುಮ್ಮನೆ ಟೈಮ್ ಪಾಸ್ ಮಾಡೋದಕ್ಕಿಂತ ಒಂದೊಂದು ವಿಡಿಯೋಗಳನ್ನ ರೈತರಿಗೋಸ್ಕರ ಹಾಕೋಣ, ರೈತರಿಗೆ ಹೆಲ್ಪ್ ಆಗ್ಬೋದು, ನಮ್ಮಲ್ಲಿರುವಂತಹ ವಿಚಾರಧಾರೆಗಳು ರೈತರಿಗೆ ಮುಟ್ಟಿಸೋ ಒಂದು ಪ್ರಯತ್ನ ಮಾಡೋಣ ಅಂತ ಹೇಳಿ ನಾನು ಅದು ಈ ಒಂದು ಗುಡ್ ಮೈಂಡ್ಸ್ ಅನ್ನು ಯೂಟ್ಯೂಬ್ ಚಾನಲ್ನ ಶುರು ಮಾಡಿಕೊಂಡು ವಿಡಿಯೋಗಳನ್ನು ಹಾಕ್ತಾ ಬಂದ್ವಿ. ಆದರೆ ಸಕ್ಸಸ್ಫುಲ್ ಜರ್ನಿ ಆಗಲಿಕ್ಕೆ ನಿಮ್ಮ ನೀವು ಕೊಟ್ಟಿರುವಂತಹ ಒಂದು ಸಹಕಾರ ಏನಿದೆಯಲ್ಲ ಅದು ಕಾರಣ ಆಯಿತು. ಸೊ ಹೀಗಾಗಿ ನಾವ್ಯಾವತ್ತೂ ಕೂಡ ನಮ್ಮ ಒಂದು ಗುಡ್ ಮೈಂಡ್ಸ್ ಟೀಮ್ ಏನಿದೆ ಅಲ್ಲ, ಸೊ ನಾವ್ಯಾವತ್ತೂ ಕೂಡ ನಿಮಗೆ ಚಿರಋಣಿಯಾಗಿರ್ತೀವಿ. ಯಾಕಂತಂದ್ರೆ ರೈತರಿಗೆ ನಾವು ಒಂದೊಳ್ಳೆ ಮಾಹಿತಿನ ಕೊಟ್ಟಿದ್ದೀವಿ ಅನ್ನೋ ಒಂದು ಆ ಒಂದು ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ನಮಗಿದೆ. ಸೊ ಯಾಕಂತಂದ್ರೆ ನಿಮ್ಮ ಒಂದು ಸಹಕಾರ ಮತ್ತೆ ಕೆಲ ರೈತರು ನಾವು ಕೊಟ್ಟಿರುವಂಥ ಮಾಹಿತಿನ ಅಳವಡಿಸ್ಕೊಂಡಿದ್ದಾರೆ ಮತ್ತೆ ಇಂಪ್ಲಿಮೆಂಟ್ ಕೂಡ ಮಾಡಿದ್ದಾರೆ, ಸಕ್ಸಸ್ ಆಗಿದೆ ಅನ್ನೋದನ್ನು ಕೂಡ ನಾವು ಕಾಮೆಂಟ್ ಲಿಸ್ಟ್ನಲ್ಲಿ ತಮ್ಮ ಒಂದು ಅಭಿಪ್ರಾಯನ ವ್ಯಕ್ತಪಡಿಸಿದ್ದೀರಾ. ಜೊತೆಗೆ ಇನ್ನಷ್ಟು ಮಾಹಿತಿಗಳನ್ನ ಕೊಡಬೇಕು. ಆದರೆ ನಮಗೆ ಏನಂತಂದ್ರೆ ಸದ್ಯಕ್ಕೆ ಒಂದು ಸ್ವಲ್ಪ ಕೆಲಸ ಇರೋ ಕಾರಣಕ್ಕಾಗಿ, ಬೇರೊಂದು ಕೆಲಸದಲ್ಲಿ ಬ್ಯುಸಿ ಆಗಿರೋ ಕಾರಣಕ್ಕಾಗಿ ಹೆಚ್ಚಿನ ಮಾಹಿತಿನ ಕೊಡೋಕ್ಕಾಗ್ತಾ ಇಲ್ಲ. ಬಟ್ ನಮ್ಮ ಕೆಲಸ ನಾವು ಮಾಡೇ ಮಾಡ್ತೀವಿ. ಜವಾಬ್ದಾರಿಯುತವಾಗಿ ನಿಮಗೇನು ರೈತ ಬಾಂಧವರಿಗೆ ಒಂದೊಳ್ಳೆ ಮಾಹಿತಿನ ಕೊಡೋ ನಿಟ್ಟಿನಲ್ಲಿ ನಾವು ಸಾಕ್ತಾ ಇದ್ದೀವಲ್ಲ, ಸೊ ಇದು ನಮ್ಮಿಂದ ಆಗುತ್ತೆ, ನಾವು ಅದಕ್ಕೆ ಯಾವತ್ತೂ ಕೂಡ ಬದ್ಧವಾಗಿ ನಿಲ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಇವತ್ತು ಲೈವಲ್ಲಿ ಅಂತಂದ್ರೆ ನನ್ನ ಪ್ರೀತಿಯ ರೈತ ಬಾಂಧವರ ಜೊತೆಗೆ ಒಂದಿಷ್ಟು ಕಾನ್ವರ್ಸೇಷನ್, ಒಂದಿಷ್ಟು ಮಾತುಗಳನ್ನ ಆಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಕೂಡ ಬಂದಿದ್ದೀನಿ. ಅದರ ಜೊತೆಗೆ ಒಂದು ವಿಶೇಷವಾದಂಥ ಟಾಪಿಕ್ ಕೂಡ ಹೊತ್ಕೊಂಡು ಬಂದಿದ್ದೀನಿ. ಕೆಲ ರೈತರಿಗೆ ಇದು ಗೊತ್ತಿರ್ಬೋದು, ಇನ್ ಕೆಲ ರೈತರಿಗೆ ಗೊತ್ತದೇ ಗೊತ್ತಿಲ್ಲದೇನೆ ಇರ್ಬೋದು. ಸೊ ಹಾಗಾದ್ರೆ ಏನದು, ಏನ್ ಟಾಪಿಕ್, ಅದ್ರ ಬಗ್ಗೆ ಮಾತಾಡ್ತಾ ಹೋಗೋಣ. ಈಗ ರೈತರು ಅಂತಂದ್ರೆ ಬೆಳೆಗಳನ್ನ ಬೆಳೀತಾರೆ. ಬೆಳೆಗಳನ್ನ ಬೆಳೆದ ನಂತರ ಆ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ, ಒಂದು ಅಂತಂದ್ರೆ ತಾವಿರೋ ಜಾಗದಿಂದ ಮಾರುಕಟ್ಟೆಗೆ ಸಾಗಾಟ ಮಾಡುವಂಥದ್ದು. ಅಂದ್ರೆ ಈ ಸ್ಥಳೀಯ ಮಾರುಕಟ್ಟೆ ಅಲ್ಲದೆ ಬೇರೊಂದು ಜಾಗ, ಬೇರೊಂದು ಊರು, ದೆಹಲಿ ಆಗಿರ್ಬೋದು ಅಥವಾ ಮಹಾರಾಷ್ಟ್ರ, ಬೇರೊಂದು ಜಾಗ, ಬೇರೊಂದು ಮಾರ್ಕೆಟ್ಗೆ ಸಾಗಾಟ ಮಾಡಬೇಕು ಅನ್ನುವಂಥ ಸಂದರ್ಭದಲ್ಲಿ ಏನಾಗ್ತಾ ಇದೆ ಅಂತಂದ್ರೆ ಆ ಸಾಗಾಟದ ವೆಚ್ಚ ಹೆಚ್ಚಾಗಿರೋ ಕಾರಣಕ್ಕಾಗಿ ಸೊ ಅಲ್ಲಿ ಏನಾಗುತ್ತೆ, ರೈತರು ಸ್ವಲ್ಪ ಮನಸ್ಸು ಹಿಂ ಹಿಂಜರಿಸ್ತಾರೆ.
ಇದಕ್ಕೆ ಇದಕ್ಕಂತಾನೆ ದುಡ್ಡು ನಾವು ಕೊಡಬೇಕಲ್ವಾ, ಈ ಸಾಗಾಟದ ವೆಚ್ಚವನ್ನ ಭರಿಸೋಕ್ಕಾಗೋದಿಲ್ಲ. ಯಾಕಂತಂದ್ರೆ ಬೆಳೆದ ಬೆಳೆಯ ಲಾಭ ಬಂದ್ಬಿಟ್ರೆ ಸಾಕು ಅನ್ನೋ ಒಂದು ಮೆಂಟಾಲಿಟಿ ಈಗ ರೈತರದ್ದು. ಯಾಕಂತಂದ್ರೆ ಆ ಇಳುವರಿಯ ಹೊಡೆತವೂ ಕೂಡ ಇದೆ, ರೋಗ ರುಜಿನಗಳ ಹೊಡೆತವೂ ಕೂಡ ಇದೆ. ಸೊ ಈ ಸಂದರ್ಭದಲ್ಲಿ ಸಾಗಾಟದ ವೆಚ್ಚವೂ ಕೂಡ ಭರಿಸಕ್ಕೆ ರೈತರ ಕಡೆಯಿಂದ ಆಗ್ತಾ ಇಲ್ಲ. ಸೊ ಹೀಗಾಗಿ ಅಲ್ಲೇ ಸುತ್ತಮುತ್ತಲಿರುವಂಥದ್ದು ಮತ್ತೆ ಸ್ಥಳೀಯವಾಗಿ ಹತ್ತಿರದಲ್ಲಿ ಸಿಗುವಂತ ದಲ್ಲಾಳಿಗಳಿಗೆ ತಾವು ಬೆಳೆದಂತಹ ಬೆಳೆಗಳನ್ನ, ತಮ್ಮಲ್ಲಿರುವಂತಹ ಬೆಳೆಯನ್ನ ಕೊಟ್ಟು ಬಿಟ್ಟು ರೈತರು ಸುಮ್ಮನಾಗ್ಬಿಡ್ತಾರೆ. ಅಲ್ಲಿ ಮತ್ತೆ ರೈತರಿಗೆ ಹೊಡೆತ ಬೀಳೋದೇನು ಅಂತಂದ್ರೆ, ರೈತರಿಂದ ದಲ್ಲಾಳಿಗಳು ಅತಿ ಕಡಿಮೆ ಅಂದ್ರೆ ಕಡಿಮೆ ಬೆಲೆಯಲ್ಲಿ ಅವರು ಆ ಒಂದು ನೀವು ಕೊಟ್ಟಿರುವಂತ ಬೆಳೆಯನ್ನ ಅವರು ತೆಗೆದುಕೊಳ್ತಾರೆ, ಮಾ ಖರೀದಿ ಮಾಡ್ತಾರೆ. ಆದ್ರೆ ಅವರು ಮಾತ್ರ ಹೆಚ್ಚಿನ ವೆಚ್ಚದಲ್ಲಿ ಅವರು ಬೇರೊಬ್ಬರಿಗೆ ಕೊಡ್ತಾರೆ, ಅದನ್ನ ನೀವು ಮರೆಯುವಂಗಿಲ್ಲ. ಸೊ ಯಾಕೆ ಈ ಪ್ರಾಬ್ಲಮ್ ಆಗ್ತಾ ಇದೆ ಅಂತಂದ್ರೆ, ರೈತರಿಗೆ ಮೂಲತಃ ಸಾಗಾಟದ ವೆಚ್ಚವನ್ನ ರೈತರಿಗೆ ಭರಿಸಕ್ಕಾಗದೆ ಸಿಕ್ಕಿರುವಂತ ದಲ್ಲಾಳಿಗಳಿಗೆ ಅವ್ರು ಎಷ್ಟು ಕೇಳ್ತಾರೆ ನೋಡಿ ಅಷ್ಟಕ್ಕೆ ಕೊಡುವಂಥದ್ದು ಇವತ್ತಿನ ಸ್ಥಿತಿ ಬಂದಿದೆ ನಮ್ಮ ರೈತರಿಗೆ. ಸೊ ಹೀಗಾಗಿ ಈಗ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಜಂಟಿಯಾಗಿ ಒಂದು ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ಏನು ಅಂತ ಅಂದ್ರೆ, ಕೇಂದ್ರ ಸಚಿವರ ಕೇಂದ್ರ ಕೃಷಿ ಸಚಿವರಾಗಿರುವಂತ ಶಿವರಾಜ್ ಸಿಂಗ್ ಅವರು ಮೊನ್ನೆ ಮೊನ್ನೆ ಒಂದು ಶಿವಮೊಗ್ಗದಲ್ಲಿ ನಡೆದಿರುವಂತಹ ಕಾರ್ಯಕ್ರಮದಲ್ಲಿ ಉದ್ಘಾಟನೆ ಸಮಾರಂಭದಲ್ಲಿ ಈ ಒಂದು ವಿಷಯವನ್ನ ಹೊರಹಾಕಿದ್ದಾರೆ. ಸಾಗಾಟದ ವೆಚ್ಚವನ್ನ ರೈತರು ಏನು ಭರಿಸಬೇಕಾಗಿಲ್ಲ, ಅದನ್ನ ಕೇಂದ್ರ ಮತ್ತು ರಾಜ್ಯ ಸರ್ಕಾರ, ಆಯಾ ರಾಜ್ಯ ಸರ್ಕಾರ ಭರಿಸುತ್ತೆ. ಶೇಕಡ ಅಂತಂದ್ರೆ ಇಬ್ರು ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಐವತ್ತು ಐವತ್ತು ಪರ್ಸೆಂಟೇಜ್ನಷ್ಟು ಅವರು ಭರಿಸ್ತಾರೆ ಅನ್ನೋದನ್ನ ಕೇಂದ್ರ ಕೃಷಿ ಸಚಿವರಾದಂತಹ ಶಿವರಾಜ್ ಸಿಂಗ್ ಅವರು ಈ ಒಂದು ಮಾಹಿತಿನ ಹಂಚ್ಕೊಂಡಿದ್ದಾರೆ. ಸೊ ರೈತರು ಅಂತಂದ್ರೆ ಇದು ಈಗ ಇವ್ರು ಕೊಟ್ಟಿರುವಂಥದ್ದು ಈಗ ಹೇಳಿದ್ದಾರೆ, ಬಟ್ ಇದು ಎಷ್ಟು ದಿನಕ್ಕೆ ಡೆವಲಪ್ ಆಗುತ್ತೋ ಇಂಪ್ಲಿಮೆಂಟ್ ಆಗುತ್ತೋ ಅನ್ನೋದ್ರ ಬಗ್ಗೆ ಇನ್ನೂ ಊಹೆ ಇಲ್ಲ, ಯಾವಾಗಿಂದ ಆಗುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿ ಇಲ್ಲ, ಡಿಕ್ಲರೇಷನ್ ಕೊಟ್ಟಿಲ್ಲ. ಬಟ್ ನೋಡೋಣ ಯಾವಾಗ ಆಗುತ್ತೆ. ಬಟ್ ಒಳ್ಳೆಯ ಯೋಜನೆ ಅಂತ ಹೇಳ್ಬೋದು. ಯಾಕಂತಂದ್ರೆ ನಮ್ಮ ರೈತರಿಗೆ ಇಂತಹ ಯೋಜನೆಗಳು ಅನುಕೂಲಕರವಾಗುತ್ತೆ. ಈಗೇನ ಮಾಡ್ಬಿಡ್ತಾರೆ ಅಂತಂದ್ರೆ ರೈತ ರೈತರು ತುಂಬಾ ಚೆನ್ನಾಗಿ ಒಂದು ಬೆಳೆಯನ್ನ ಬೆಳೆದಿರ್ತಾರೆ, ತುಂಬಾ ಚೆನ್ನಾಗಿ ಒಂದು ಇಳುವರಿ ಕೂಡ ಬಂದಿರುತ್ತೆ. ಆದ್ರೆ ಏನ್ ಮಾಡ್ತೀರಾ, ಅವ್ರಿಗೆ ಒಂದು ಮಾರ್ಕೆಟಿಂದ ಇನ್ನೊಂದು ಮಾರ್ಕೆಟಿಗೆ ತಗೊಂಡು ಹೋಗ್ಬೇಕು ಅಂತಂದ್ರೆ ಈಗ ಸ್ಥಳೀಯವಾಗಿ ಸಿಕ್ಕಿರುವಂತ ಮಾರ್ಕೆಟ್ನಲ್ಲಿ ಅಲ್ಲಿ ಅವ್ರಿಗೆ ಲಾಭದಾಯಕವಾದಂತಹ ಒಂದು ಬೆಲೆ ಸಿಗ್ಲಿಲ್ಲ ಅಂತ ಅನ್ಕೊಳ್ಳಿ, ಆದರೂ ಸಹಿತ ಅಲ್ಲೇ ಅವರು ಹೋಗಿ ಮಾರ್ತಾ ಇದ್ದಾರೆ, ಬೇರೊಂದು ಜಾಗಕ್ಕೆ ಅವರು ಶಿಫ್ಟ್ ಆಗ್ತಾ ಇಲ್ಲ, ಸಾಗಾಟ ಮಾಡ್ತಾ ಇಲ್ಲ, ಇಂಪ್ ಅಂತಂದ್ರೆ ಎಕ್ಸ್ಪೋರ್ಟ್ ಮಾಡೋಕ್ಕಾಗ್ತಾ ಇಲ್ಲ ರೈತರಿಗೆ. ಸೊ ಇದಾದ ಕಾರಣಕ್ಕಾಗಿ ರೈತರಿಗೆ ನೇರವಾಗಿ ಹೊಡೆತ ಬೀಳ್ತಾ ಇದೆ. ಸೊ ಹೀಗಾಗಿ ಅವ ಅಂತಂದ್ರೆ ಸಿಕ್ಕಿರುವಂಥ ಬೆಲೆಗೆ ಅವರು ಹೋಗಿ ಮಾರ್ತಾ ಇರೋ ಕಾರಣಕ್ಕಾಗಿ ರೈತರಿಗೆ ಆಬ್ವಿಯಸ್ಲಿ ಇಲ್ಲಿ ಏನಾಗ್ತಾ ಇದೆ, ಹೊಡೆತ ಬೀಳ್ತಾ ಇದೆ. ಸೊ ಇದನ್ನ ತಪ್ಪಿಸ್ಬೇಕು, ರೈತರನ್ನ ಬಚಾವ್ ಮಾಡಬೇಕು ಅನ್ನೋ ಕಾರಣಕ್ಕಾಗಿ ಈಗ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಜಂಟಿಯಾಗಿ ನಿಂತ್ಕೊಂಡು ಈ ಒಂದು ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ಸೊ ಇದಕ್ಕೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದ್ರ ಬಗ್ಗೆ ಕಾಮೆಂಟ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ಈಗೇನು ಅಂತಂದ್ರೆ ಸಾಕಷ್ಟು ರೀತಿಯಾದಂಥ ವಿಡಿಯೋಗಳನ್ನು ಮಾಡಿ ಹಾಕಿದ್ದೀವಿ ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ. ನಿಮ್ಮಿಂದ ಸಾಕಷ್ಟು ರೀತಿಯಾದಂಥ ನಮಗೆ ಸಹಕಾರ ಸಿಕ್ಕಿದೆ. ಅದರ ಜೊತೆಗೆ ಲಾಸ್ಟ್ ಒಂದು ತ್ರೀ ಮಂತ್ಸಿಂದ ನಾವು ಯಾವುದೇ ರೀತಿಯಾದಂಥ ವಿಡಿಯೋಗಳನ್ನು ಹಾಕದೇ ಇದ್ದೆ ಹಾಕಿರಲಿಲ್ಲ. ಮತ್ತು ಕೆಲ ರೈತರು ಹೇಳ್ತಾ ಇದ್ರು, ಕೆಲವೊಂದಿಷ್ಟು ಕಾಮೆಂಟ್ಗಳನ್ನು ಮಾಡಿದ್ರಿ, ಅದಕ್ಕೆ ನಾವು ರಿಯಾಕ್ಟ್ ಕೂಡ ಮಾಡೋಕ್ಕಾಗಿರಲಿಲ್ಲ. ಕೆಲವೊಂದಿಷ್ಟು ಸಿಚುವೇಶನ್ ಬ್ಯಾಡ್ ಆಗಿತ್ತು. ಸೊ ಹೀಗಾಗಿ ನನಗೆ ನಿಮಗೆ ಪ್ರತಿಕ್ರಿಯೆ ಕೊಡೋಷ್ಟು ನನಗೆ ಅಷ್ಟಾಗಿ ಟೈಮ್ ಇರಲಿಲ್ಲ. ಟೈಮ್ ಅನ್ನೋದಕ್ಕಿಂತ ಒಂದೊಳ್ಳೆ ಮನಸ್ಥಿತಿ ಇರಲಿಲ್ಲ. ಸೊ ಹೀಗಾಗಿ ನನ್ನಿಂದ ಸಾಧ್ಯವಾಗಿರಲಿಲ್ಲ. ಹೀಗಾಗಿ ಏನು ಮಾಡಿದ್ದೀನಿ, ಇವತ್ತು ನಾನು ಲೈವ್ ಬಂದು ರೈತರ ಜೊತೆಗೆ ಒಂದಷ್ಟು ಮಾತನಾಡೋಣ, ಒಂದಷ್ಟು ಕನ್ವರ್ಸೇಷನ್ ಮಾಡೋಣ, ಇನ್ನು ಯಾವ ರೀತಿಯಾದಂಥ ವಿಡಿಯೋಗಳನ್ನು ನಾವು ಹಾಕೋಣ, ರೈತರಿಗೆ ಯಾವ ರೀತಿಯಾದಂಥ ವಿಡಿಯೋಗಳು ಬೇಕು, ಬೇಡಿಕೆ ಇದೆ, ಇದರ ಬಗ್ಗೆಯೂ ಕೂಡ ಮಾತಾಡೋಣ ಅನ್ನೋ ಒಂದು ಕಾರಣಕ್ಕಾಗಿ ಈ ಒಂದು ಲೈವ್, ಅದರ ಜೊತೆಗೆ ಈ ಒಂದು ಸಣ್ಣ ಒಂದು ಈ ಒಂದು ಟಾಪಿಕ್ನ ಎತ್ಕೊಂಡು ಬಂದೆ, ಮತ್ತು ಈ ವಿಷಯವನ್ನು ರೈತರಿಗೆ ತಲುಪಿಸೋಣ ಅಂತ ಹೇಳಿ. ಬಟ್ ಈ ಒಂದು ಏನು ಟಾಪಿಕ್ ಹೇಳಿದ್ನಲ್ಲ, ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಜಂಟಿಯಾಗಿ ನಿಂತ್ಕೊಂಡು ಸಾಗಾಟದ ವೆಚ್ಚವನ್ನ ಭರಿಸ್ತಾರೆ ರೈತರಿಂದ ಅಂತ. ರೈತರು ಏನು ಅದಕ್ಕಾಗಿ ಅವರು ವೆಚ್ಚ ಮಾಡಬೇಕಾಗಿತ್ತಲ್ಲ, ಕೊಡಬೇಕಾಗಿತ್ತು. ಈಗ ಒಂದು ಕಡೆಯಿಂದ ಇನ್ನೊಂದು ಕಡೆ ಟ್ರಾನ್ಸ್ಪೋರ್ಟ್ ಮಾಡಬೇಕಪ್ಪ ನೀವು ಬೆಳೆದಿರುವಂಥ ಬೆಳೆನ, ಅದಕ್ಕೆ ದುಡ್ಡು ಕೊಡಬೇಕಲ್ವಾ? ಸೊ ಅದನ್ನ ಇನ್ನು ಮುಂದೆ ಇರೋದಿಲ್ಲ ಅಂತ ಹೇಳಿ ಕ್ಲಿಯರ್ ಆಗಿ ಚೌಹಾಣ್ ಸಿಂಗ್ ಅವ್ರು ಹೇಳಿದ್ದಾರೆ. ಸೊ ನೋಡೋಣ ಅದು ಎಷ್ಟು ದಿನಕ್ಕೆ ಇಂಪ್ಲಿಮೆಂಟ್ ಆಗುತ್ತೆ ಅನ್ನೋದನ್ನ ನೋಡ್ತಾ ಹೋಗೋಣ. ಸೊ ಒಂದಿಷ್ಟು ಜನ ಕಾಮೆಂಟ್ ಕಾಮೆಂಟ್ ಮಾಡ್ತಾ ಇದ್ದಾರೆ, ಮಾತನಾಡೋಣ. ಪ್ರೀತಮ್ ಕೃಷ್ಣ, ಮೈಕ್ರೋಬಿ ಯಾಕೆ ಬಿಟ್ರಿ? <laughs> ಓಕೆ ಪ್ರೀತಮ್, ಡಾಕ್ಟರ್ ಸಾಯಿಲ್ನಲ್ಲಿ ನೀವು ಬರೋದಿಲ್ಲ ಈಗ ಯಾಕೆ? ಡಾಕ್ಟರ್ ಸಾಯಿಲ್ ಸರಿ ಇಲ್ವಾ? ಉದ್ದೇಶ ಅದಾಗಿರಲಿಲ್ಲ, ಸರಿ ಇಲ್ಲ, ಮತ್ತು ಕಂಪನಿ ಏನಕ್ಕೆ ಬಿಟ್ರಿ? ಈ ಪ್ರಶ್ನೆಗೆ ಉತ್ತರ ಏನು ಅಂತಂದರೆ, ನನಗೆ ನಾನು ಮೀಡಿಯಾಗಾಗಿ ಮೀಡಿಯಾದಲ್ಲಿ ಕೆಲಸ ಮಾಡಬೇಕು ಅಂತ ನಾನು ಬಂದಿದ್ದೆ. ಅಂತಂದರೆ ಈಗ ಆ್ಯಕ್ಚುಲ್ ಮೀಡಿಯಾಗಳು ಏನಂತಂದರೆ ಗೊತ್ತಲ್ಲ ನಿಮಗೆ, ನ್ಯೂಸ್ ಫೀಲ್ಡಿಗೆ ನಾನು ಬಂದಿದ್ದೆ. ಅಲ್ಲಿ ಏನಾಗಿತ್ತು, ನಾನು ಎಮರ್ಜೆನ್ಸಿಗಾಗಿ ಸೇರಿಕೊಂಡಿದ್ದೆ ಆ ಒಂದು ಕಂಪ್ನಿಗೆ. ಸೊ ನನ್ನ ಕೈಲಿ ಎಷ್ಟಾಗುತ್ತೋ ಆ ಎಫರ್ಟ್ ಹಾಕಿ ನಾನು ಕೆಲಸ ಮಾಡಿದ್ದೆ. ಸೊ ಆ ಒಂದು ಕಂಪನಿಯಲ್ಲಿ ಕೆಲಸ ಮಾಡಿರೋ ಕಾರಣಕ್ಕಾಗಿ ನನಗೆ ಒಂದಿಷ್ಟು ನಾಲೆಜ್ ಅಂತ ಬಂತು. ರೈತರ ಜೊತೆಗೆ ನೇರ ನೇರ ಮಾತನಾಡಿರೋ ಕಾರಣಕ್ಕಾಗಿ ರೈತರ ಒಂದು ನಾಡಿ ಮಿಡಿತ ಅಂತಾರೆ ನೋಡಿ, ಪಲ್ಸ್ ರೈಟ್, ರೈತರು ಯಾವ ರೀತಿಯಾದಂಥ ಸಮಸ್ಯೆಗಳಿದೆ, ರೈತರು ಹೆಂಗೆ ಫೇಸ್ ಮಾಡ್ತಾ ಇದ್ದಾರೆ, ಸೊ ಅದೆಲ್ಲವೂ ಕೂಡ ನನಗೆ ಅರ್ಥ ಆಗಲಿಕ್ಕೆ ಹೋಯಿತು. ಸೊ ಅದರ ಜೊತೆಗೆ ನಾನು ಸ್ಟಡಿನೂ ಕೂಡ ಮಾಡ್ತಿದ್ದೆ. ಅಂತಂದರೆ ಏನಾದರೂ ಒಂದು ಇಂಟರ್ವ್ಯೂ ಆಗಿರ್ಬೋದು, ರೈತರೊಟ್ಟಿಗೆ ಏನಾದರೂ ಮಾತನಾಡೋದು, ರೈತರಿಗೆ ಏನಾದರೂ ಇನ್ಫಾರ್ಮೇಷನ್ ಕೊಡೋವಂಥದ್ದು, ಸೊ ಇದೆಲ್ಲದರ ಕುರಿತಾಗಿ ಒಂದಿಷ್ಟು ನಾಲೆಜ್ ಇತ್ತಲ್ಲ. ಸೊ ಹೀಗಾಗಿ ನಾನು ಏನು ಮಾಡಿದೆ, ಆ ಚಾನಲೆಲ್ಲ ಬಿಟ್ಟ ನಂತರ ಒಂದು ಯೂಟ್ಯೂಬ್ ಚಾನಲ್ ಗುಡ್ ಮೈಂಡ್ಸ್ ಅನ್ನೋದನ್ನು ಈ ಥರದ ಒಂದು ಚಾನಲ್ನ ತೆರೆದು ಈಗ ವಿಡಿಯೋಗಳನ್ನು ಮಾಡಿ ಹಾಕ್ತಾ ಇದ್ದೀನಿ. ಅದರ ಜೊತೆಗೆ ನಾನು ಏನು ಅಂದ್ಕೊಂಡಿದ್ದೆ ಅಂತಂದರೆ ನ್ಯೂಸ್ ಚಾನಲಿಗೆ ಹೋಗ್ಬೇಕು ಅಂದ್ಕೊಂಡಿದ್ದಲ್ಲ. ಸೊ ಹೀಗಾಗಿ ನಾನು ನ್ಯೂಸಿಗೆ ಹೋದೆ.
ವಿಸ್ತಾರ ನ್ಯೂಸ್ನಲ್ಲಿ ಕೆಲಸ ಮಾಡಿದೆ, ಬಿ ಟಿ ವಿಯಲ್ಲಿ ಕೆಲಸ ಮಾಡಿದೆ. ಹೀಗೆ ಒಂದಿಷ್ಟು ಸ್ಯಾಟಲೈಟ್ ನ್ಯೂಸ್ ಚಾನಲಲ್ಲಿ ನಾನು ಕೆಲಸ ಮಾಡಿದಾದ್ಮೇಲೆ ನನಗನ್ನಿಸ್ತು ಏನಂತಂದರೆ, ನಮ್ಮ ಗುಡ್ ಮೈಂಡ್ಸ್ ಯೂಟ್ಯೂಬ್ ಚಾನಲಲ್ಲೇ ಇವಾಗ ನಲವತ್ತೈದು ಸಾವಿರಕ್ಕಿಂತ ಹೆಚ್ಚು ಸಬ್ಸ್ಕ್ರೈಬರ್ ಇದ್ದಾರೆ. ನನಗೆ ನನ್ನನ್ನು ನಂಬಿ ಜನ ಅಷ್ಟೊಂದು ಸಬ್ಸ್ಕ್ರೈಬ್ ಮಾಡಿದ್ದಾರೆ. ಸೊ ಹೀಗಾಗಿ ರೈತರಿಗೆ ಒಂದೊಳ್ಳೆ ಮಾಹಿತಿನ ಕೊಡೋಣ. ರೈತರು ನನ್ನನ್ನು ನಂಬಿ ಒಂದು ಸಬ್ಸ್ಕ್ರೈಬ್ ಮಾಡಿದ್ದಾರೆ. ಸಬ್ಸ್ಕ್ರೈಬ್ ಮಾಡಿದ್ದಾರೆ ಅಂತಂತಂದ ತಕ್ಷಣ ಅದೇನೋ ಒಂದು ಕೇವಲ ಅಂತ ಏನೂ ಅಲ್ಲ, ಅದರಿಂದ ನನಗೆ ಹೆಚ್ಚಿನ ಅಮೌಂಟ್ ಬರುತ್ತೆ ಸಬ್ಸ್ಕ್ರಿಪ್ಷನ್ ಹೆಚ್ಚಿರೋದ್ರಿಂದ ಅಂತಲ್ಲ. ಜನ ನನಗ ನನಗೋಸ್ಕರ ಒಂದು ಟೈಮನ್ನು ಎತ್ತಿಟ್ಟು ಸಬ್ಸ್ಕ್ರೈಬ್ ಮಾಡಿದ್ದಾರೆ. ಸೊ ಹೀಗಾಗಿ ನಾನು ಅಂದ್ಕೊಂಡೆ ಏನಂತಂದರೆ ಯೂಟ್ಯೂಬ್ ಮಾಡೋಣ. ಈಗ ನನ್ಗೆ ಎರಡು ಚಾನಲ್ ಇದೆ. ಒಂದು ಚಾನಲ್ ಬಂದ್ಬಿಟ್ಟು ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನಲ್ ಅಂತ ಹೇಳಿ, ಅದರಲ್ಲಿ ಓವರಾಲ್ ನ್ಯೂಸ್ನ ಕವರ್ ಮಾಡ್ತಾ ಇದ್ದೀವಿ. ಒಂದು ನ್ಯೂಸ್ ಒಂದು ಚಾನಲ್ ಯಾವುದು ಅಂತಂದರೆ ಇದೇ ಗುಡ್ ಮೈಂಡ್ಸ್ ಯೂಟ್ಯೂಬ್ ಚಾನಲ್. ಇದರಲ್ಲಿ ರೈತರಿಗೆ ಬೇಕಾಗಿರುವಂಥ ಪ್ರಮುಖ ವಿಚಾರಗಳು, ರೈತರ ಬೇಡಿಕೆ ಏನಿದೆ, ಆಮೇಲೆ ಆ್ಯಕ್ಚುಲಿ ಇವಾಗ ಏನು ಸಮಸ್ಯೆ ಇದೆಲ್ಲ ಅದರ ಕುರಿತಾಗಿ ರೈತರೊಟ್ಟಿಗೆ ರೈತರಿಗೆ ಒಂದಿಷ್ಟು ಮಾಹಿತಿಗಳನ್ನು ಕೊಡೋಣ ಅನ್ನೋದು ಕಾರಣಕ್ಕಾಗಿ. ಮತ್ತು ನಮ್ಮ ಒಂದು ಈ ಚಾನಲಲ್ಲಿ ಯಾವುದೇ ರೀತಿಯಾದಂತಹ ಕಂಪನಿಯ ಬ್ರ್ಯಾಂಡ್ಗಳು ಮತ್ತು ಆ ಈ ಗೊಬ್ಬರ ಇದೆ ನಮ್ಮ ಹತ್ರ, ಈ ಗೊಬ್ಬರ ಇದೆ, ಆ ಅಂಥದನ್ನೆಲ್ಲ ನಾವು ತೋರಿಸಲ್ಲ, ಹೇಳೋದು ಯಾಕಂತಂದರೆ ಬೇಡ ನಮಗೆ. ನಾವು ರೈತರಿಗೆ ಆರ್ಗ್ಯಾನಿಕ್ ಆಗಿ ಒಂದಿಷ್ಟು ಮಾಹಿತಿನ ಕೊಡಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ಸಾವಯವ ಕೃಷಿ ಬಗ್ಗೆ ಹೆಚ್ಚಿನ ಮಾಹಿತಿನ ತಿಳಿಸ್ಕೊಡೋಣ, ಇಷ್ಟೇ ನಮ್ಮದು. ಇದ್ರ ಬಗ್ಗೆ ಇಷ್ಟೇ ನಂದು. ಈ ಹೀಗಾಗಿ ಅಂದರೆ ನನ್ನ ಕನಸಾಗಿತ್ತು ಅಂತಂದರೆ ನಾನು ನ್ಯೂಸ್ಗೆ ಹೋಗ್ಬೇಕಂತಂದು, ಅದಕ್ಕಾಗಿ ನಾನು ಆ ಚಾನಲ್ನ ಬಿಟ್ಟೆ ಅಷ್ಟೇ. ಅದರ ಬಗ್ಗೆ ಪ್ರಾಡಕ್ಟ್ ಹೆಂಗಿದೆ ಹಾಗಿದೆ ನೋ ಕಾಂಪ್ಲಿಮೆಂಟ್, ಅದ್ರ ಬಗ್ಗೆ ನನಗೆ ಏನು ಕೊಡಲ್ಲ ನಾನು, <laughs> ಅದ್ರ ಬಗ್ಗೆ ಏನು ಹೇಳಲ್ಲ. Then Preetham, okay Preetham, ನೀವು ನ್ಯೂಸ್ ರಿಪೋರ್ಟರ್ ಆಗಿ ಯೂಟ್ಯೂಬ್ನಲ್ಲಿ ಇಲ್ಲ ಅಂದರೆ ನೀವು ಟಿಪ್ಸ್, ಟೆಕ್ನಿಕ್ಸ್ ಆ್ಯಂಡ್ ಟ್ರಿಕ್ಸ್ ಮಾಡಿ, ನಿಮ್ಮ ರಿಪೋರ್ಟಿಂಗ್ ಚೆನ್ನಾಗಿದೆ. Thank you sir, thank you so much. ಆಮೇಲೆ natural farming this and new equipment ಬಗ್ಗೆ ತಿಳಿಸಿ, which will be a helpful to small farmer. Yes, ನಾವು ಕೂಡ ಅದನ್ನೇ ಕಾನ್ಸಂಟ್ರೇಟ್ ಮಾಡಬೇಕು ಅಂತ ಹೇಳಿ ಈ ಒಂದು ಚಾನಲ್ನ ಓಪನ್ ಮಾಡಿದೆ. ಕೆಲವು ಸ್ಟಾರ್ಟಿಂಗ್ ಏನು ಮಾಡಿದ್ದೆ ಅಂತಂದರೆ, ಅಲ್ಲಿ ನಾನು ಕೆಲಸ ಮಾಡಿದ್ನಲ್ಲ, ಕೆಲಸ ಮಾಡಿದ್ದು ಒಂದು ಸ್ವಲ್ಪ ಅದೇ ಇನ್ಫಾರ್ಮೇಷನ್ ಇತ್ತು ನನ್ನ ತಲೆಯಲ್ಲಿ. ಸೊ ನಾನು ಇಲ್ಲ ಡೈವರ್ಶ ಡೈವರ್ಷನ್ ಆಯಿತು. ಯಾಕಂತಂದರೆ ಇಲ್ಲಿ ನ್ಯೂಸ್ ಚಾನಲಿಗೆ ಹೋದಾಗ ತದ್ವಿರುದ್ಧ ಇಲ್ಲಿ ನ್ಯೂಸ್ಗಳನ್ನು ಆಯ್ಕೆ ಮಾಡ್ಕೊಳ್ಳೋದು ಇದೇ ಬೇರೆ, ಅದೇ ಫೀಲ್ಡ್ ಬೇರೆ. ಸೊ ನನಗೆ ಅನಿಸ್ತಿತ್ತು ಈ ಫೀಲ್ಡಿಗೆ ಹೋದಾಗ ನಾನು ಎಲ್ಲಿ ಅದನ್ನೆಲ್ಲ ಮರ್ತು ಬಿಡ್ತೀನಿ. ರೈತರಿಂದ ಒಂದೊಳ್ಳೆ ಪ್ರೀತಿನ ಗಳಿಸಿದ್ದೆ, ಮಾಹಿತಿನ ಕೊಡ್ತಿದ್ದೆ, ಅದೊಂದು ಸಾರ್ಥಕ ಮನೋಭಾವ ಇತ್ತು. ಎಲ್ಲಿ ಮಿಸ್ ಮಾಡ್ಕೊತೀನೇನೋ ಅನ್ನೋದೊಂದು ಭಯ ಇತ್ತು. ಸೊ ಹಾಗಾಗಿ ಆಗ ಏನು ಮಾಡಿದೆ, ಏನು ಮಾಡೋಕ್ಕಾಗಲ್ಲ, ನನ್ನ ನನ್ನದೇ ಆದಂಥ ಒಂದು ಯೂಟ್ಯೂಬ್ನ ಕ್ರಿಯೇಟ್ ಮಾಡೋಣ, ಅದರಿಂದ ರೈತರಿಗೆ ನನ್ನಲ್ಲಿರುವಂಥ ನಾಲೆಜ್ನ ಕೊಡ್ತಾ ಹೋಗೋಣ, ಮತ್ತು ರೈತರಿಗೆ ಎಷ್ಟಾಗುತ್ತೋ ಅಷ್ಟು ಹೆಲ್ಪ್ ಮಾಡೋಣ ಅನ್ನೋ ಒಂದು ನಿಟ್ಟಿನಲ್ಲಿ ಈ ಥರ ಮಾಡಿದೆ ನಾನು ಯೂಟ್ಯೂಬ್ ಚಾನಲ್. ಬಟ್ ನನಗೆ ಗೊತ್ತಿರಲಿಲ್ಲ, ನಾನು ಅಷ್ಟಾಗಿ ಎಫರ್ಟ್ ಹಾಕಿಲ್ಲ ಕಣ್ರಿ. ಅಂತಂದರೆ ಪ್ರತಿದಿನ ವಿಡಿಯೋ ಹಾಕೋದು, ಇದ್ರ ಬಗ್ಗೆ ಡೈಲಿ ಏನಾದರೂ ಒಂದು ಇದನ್ನ ಮಾಡ್ತಾ ಇರೋದು ಆ ಥರ ಮಾಡಿಲ್ಲ. ಯಾವತ್ತೋ ಒಂದಿನ ವಿಡಿಯೋಗಳನ್ನ ಹಾಕಿದ್ದೀನಿ, ನೀವು ಗಮನಿಸಿ. ಈಗ ನಾನು ಲಾಸ್ಟ್ ವಿಡಿಯೋ ಹಾಕಿದ್ದು ಕೂಡ ಲಾಸ್ಟ್ ತ್ರೀ ಮಂತ್ಸ್ ಬ್ಯಾಕ್ ನಾನು ಹಾಕಿದ್ದೀನಿ. ಸೊ ನನಗೆ ಅದೇ ನನಗೆ ಖುಷಿ ಆಗೋದು, ರೈತರು ನನ್ನನ್ನು ಕೈ ಬಿಡ್ತಾ ಇಲ್ಲ ಅನ್ನೋದು ನನಗೆ ಅದೊಂದು ದೊಡ್ಡ ಖುಷಿ ಇದೆ ನನಗೆ. ಇಷ್ಟು ಲಾಂಗ್ ಗ್ಯಾಪ್ ಆದರೂ ಕೂಡ ಮತ್ತು ಯಾವತ್ತೋ ಯಾವತ್ತೋ ಒಂದಿನ ವಿಡಿಯೋ ಹಾಕ್ತೀನಿ, ಆದರೂ ಸಹಿತ ವಿಡಿಯೋಗಳು ತುಂಬ ಚೆನ್ನಾಗಿ ಓಡುತ್ತೆ, ರೈತರು ಅದನ್ನು ಇಷ್ಟಪಟ್ಟಿದ್ದಾರೆ. ಮತ್ತು ಕಾಂಗ್ರೆಸ್ ಗಿಡದ ಒಂದು ವಿಡಿಯೋ ಹಾಕಿದ್ದೆ ನಾನು. ಅಚ್ಚರಿ ಅಂತಂದರೆ ಬೇರೆಯವರೆಲ್ಲ ಹಾಕಿದ್ದಾರೆ, ಅದೇ ಕಾಂಗ್ರೆಸ್ ಗಿಡದ ಮಾಹಿತಿಯನ್ನೇ ಹಾಕಿದ್ದಾರೆ. ಬಟ್ ನಾ ಹೇಳುವ ವಿಧಾನವನ್ನು ಅವ್ರು ಇಷ್ಟಪಟ್ಟರು ಅಥವಾ ನಾ ಕೊಟ್ಟಿರೋ ಇನ್ಫಾರ್ಮೇಷನ್ ಅವ್ರಿಗೆ ಇಷ್ಟ ಆಯಿತು ನನಗೆ ಗೊತ್ತಿಲ್ಲ ರೈತರಿಗೆ. ಬಟ್ ರೈತರು ಅದನ್ನು ಮೆಚ್ಕೊಂಡ್ರು. ಅದರಿಂದ ನನಗೆ ತುಂಬ ಅಂದರೆ ತುಂಬ ಸಬ್ಸ್ಕ್ರೈಬರ್ ಬಂದರು, ಮತ್ತು ಒಂದು ಒಳ್ಳೆ ದೊಡ್ಡ ಸಪೋರ್ಟ್ ನನಗೆ ಸಿಕ್ತು ರೈತರಿಂದ ಆ ಒಂದು ವಿಡಿಯೋದಿಂದ. ಸೊ ಅವತ್ತಿಂದ ನನಗೆ ನಾನು ಬೂಸ್ಟ್ ಆದೆ, ರೈತರಿಗೆ ನಾನು ಕೆಲಸ ಮಾಡಬೇಕು, ನನ್ನ ಟೈಮಲ್ಲಿ ಒಂದು ಒಂದು ಸ್ವಲ್ಪ ಹೊತ್ತಾದರೂ ನಾನು ರೈತರಿಗಾಗಿ ಮೀಸಲಿಡಬೇಕು ಅಂತ ಹೇಳಿ. ನಿಮಗೆ ಗೊತ್ತೋ ಗೊತ್ತಿಲ್ಲ, ನಾನು ನ್ಯೂಸ್ ಚಾನಲಲ್ಲಿ ಕೆಲಸ ಮಾಡುವಾಗ ಕದ್ದ ಅನ್ ಕದ್ದಂತಾದರೂ ಅಂದ್ಕೊಳ್ಳಿ, ಅಥವಾ ನನಗೆ ಸಿಕ್ಕಿರೋ ಒಂದು ಯಾವುದಾದ್ರೂ ಒಂದು ಟೈಮಲ್ಲಾದರೂ ಅಂದ್ಕೊಳ್ಳಿ, ನಾನು ಕುತ್ಕೊಂಡು ಸಿಸ್ಟಮ್ ಮುಂದೆ ಕುತ್ಕೊಂಡು ಏನಾದ್ರೂ ವಿಕಿಪೀಡಿಯಾ ತಕ್ಕೊಂಡು ಅಥವಾ ಏನಾದರೂ ನೋಡಿಕೊಂಡು agriculture ಬಗ್ಗೆ ನಾನು ನೋಡ್ಕೊಂಡು ಕೂರ್ತಾ ಇದ್ದೆ. ಅಂತಂದರೆ ಏನಾದರೂ ಹೊಸ ಹೊಸ ವಿಚಾರಗಳನ್ನು ನೋಡೋಣ, ರೈತರಿಗೆ ಏನಾದರೂ ಹೆಲ್ಪ್ ಆಗೋಂಥದ್ದು ಏನಾದರೂ ಕೊಡೋಕ್ಕಾಗುತ್ತಾ, ಈ ಥರದ್ದು ಮಾಡ್ಕೊಂಡು ಬಂದೆ. ಸೊ ಹೀಗಾಗಿ ಈ ಒಂದು ಜರ್ನಿ ಈಗ ನಲವತ್ತ ಐದು ಸಾವಿರ ಸಬ್ಸ್ಕ್ರೈಬರ್, ಆಲ್ಮೋಸ್ಟ್ ನಲವತ್ತಾರು ಸಾವಿರ ಅನಿಸುತ್ತೆ ಈಗ ನನಗೆ ಸಬ್ಸ್ಕ್ರೈಬರ್ ಇರೋದು. ತುಂಬ ದೊಡ್ಡ ಖುಷಿ ಕೊಟ್ಟಿದೆ ನನಗೆ. ಸೊ ನಾನು ಮುಂದೆನೂ ಕೂಡ ಅಷ್ಟೇ ಒಳ್ಳೊಳ್ಳೆ ಟೆಕ್ನಾಲಜಿಗಳನ್ನು ಬಳಸಿ ಯಾವ ರೀತಿ ಕೃಷಿಯನ್ನು ಮಾಡಬಹುದು ಅನ್ನೋದ್ರ ಕುರಿತಾಗಿ, ಮತ್ತು ಆರ್ಗ್ಯಾನಿಕ್ಕಲ್ಲಿ ಯಾವ ರೀತಿ ರೈತರು ಮುಂದುವರೆದು ತುಂಬ ಕಡಿಮೆ ಬಜೆಟಲ್ಲಿ ಹೆಚ್ಚಿನ ಇಳುವರಿಯನ್ನು ತೆಗೆದು ಹೇಗೆ, ಸೊ ಈ ರೀತಿಯಾದಂಥ ಕಾನ್ಸೆಪ್ಟ್ ನಡಿಯಲ್ಲಿ ನಾನು ವಿಡಿಯೋಗಳನ್ನು ಮಾಡಬೇಕು ಅಂದ್ಕೊಂಡಿದ್ದೀನಿ. ಆಮೇಲೆ ಇಷ್ಟು ದಿನ ನಾವೇನು ಮಾಡ್ತಿದ್ವಿ, ಬರೀ ಸ್ಕ್ರಿಪ್ಟ್ ಬರೆಯೋದು, ಆಮೇಲೆ ವಾಯ್ಸ್ ಓವರ್ ಮೂಲಕ ರೈತರಿಗೆ ವಿಷಯಗಳನ್ನು ತಲುಪಿಸೋ ಒಂದು ಕೆಲಸವನ್ನು ಮಾಡಿದ್ದೀನಿ. ಅದನ್ನೇ ರೈತರು ಎಷ್ಟು ಮೆಚ್ಕೊಂಡಿದ್ದಾರೆ, ನನಗೆ ಅದು ದೊಡ್ಡ ಸಪೋರ್ಟ್ ನನಗೆ. ಕೆಲವರು ನನಗೆ ಹೇಳಿದ್ರು ಕೂಡ, ನೀನು ಈ ರೀತಿ ಕುತ್ಕೊಂಡು ವಾಯ್ಸ್ ಓವರ್ ಕೊಟ್ಟು ನೀನು ಇನ್ಫಾರ್ಮೇಷನ್ ಕೊಡ್ತಾ ಇದೆಯಲ್ಲ, ಫೀಲ್ಡಿಗೆ ಹೋಗಿ ನೋಡು ರೈತರ ಜೀವನ ಹೆಂಗಿರತ್ತೆ, ಫಸ್ಟು ಹೋಗಿ ಅಲ್ಲಿ ಹೋಗಿ ನೋಡು ಅಂತ ಹೇಳಿ ಈ ಥರ ಮಾತಾಡ್ತಾ ಇದ್ರು. ಅಂತಂದರೆ ವ್ಯಂಗ್ಯವಾಗಿನೂ ಹೇಳಿದ್ರು ನನಗೆ, ಅಂತಂದರೆ ಏನು ಗೊತ್ತು ನಿಮಗೆ, ಅಲ್ಲಿ ಫೀಲ್ಡಿಗೆ ಹೋಗಿ ಇಳಿಬೇಕು, ಇಲ್ಲಿ ಕುತ್ಕೊಂಡು ವಾಯ್ಸ್ ಓವರ್ ಬರೆದು ಕೊಡೋದು ಅಷ್ಟು ಈಸಿ ಅಲ್ಲ ಅಂತ ಹೇಳಿ. ಬಟ್ ಇವರೇ ನೀವು ಏನು ಅಂತ ಅನ್ಕೊಂತೀರೋ ಏನೋ ಗೊತ್ತಿಲ್ಲ ನನಗೆ, ನಾನು ಯಾವುದಾದ್ರೂ ಒಂದು ವಿಡಿಯೋಗಳನ್ನ ಹಾಕೋ ಸಂದರ್ಭದಲ್ಲಿ ತುಂಬ ಅಂದರೆ ತುಂಬ ಸ್ಟಡಿ ಮಾಡಿರ್ತೀನಿ. ಮತ್ತು ಅದರ ಬಗ್ಗೆ ನನಗೆ ಯಾವುದಾದ್ರೂ ಒಂದು ಸಣ್ಣ ಡೌಟ್ ಇದ್ದರೂ ಸಹಿತ ಎಕ್ಸ್ಪರ್ಟ್ಸ್ಗಳಂತ ಇರ್ತಾರಲ್ಲ, ನನ್ನ ಸುತ್ತಮುತ್ತಲಿರೋ ಕಾಂಟ್ಯಾಕ್ಟ್ಸ್ಗಳಲ್ಲಿರುವಂತಹ ಎಕ್ಸ್ಪರ್ಟ್ಸ್ಗಳಿಗೆ ಕಾಲ್ ಮಾಡಿ ಒಂದು ಬಿಟ್ಟು ನಾಲ್ಕು ಬಾರಿ ಕ್ಲಾರಿಫಿಕೇಶನ್ ತಗೊಂಡು ನಾನು ವಿಡಿಯೋ ಹಾಕ್ತಾ ಇದ್ದೀನಿ. ಅದಂತೂ ಸತ್ಯ. ರೈತರಿಗೆ ನಾನು ಕೊಟ್ಟಿರುವಂಥ ವಿಡಿಯೋಗಳಲ್ಲಿ ಇನ್ಫಾರ್ಮೇಷನ್ ಏನಿದೆ ಅಲ್ಲ, ಯಾವುದೇ ರೀತಿಯಾದಂಥ ಮಿಸ್ಟೇಕ್ಗಳಿಲ್ಲ, ಯಾವುದೇ ಇದರ ಡೌಟ್ ಇಲ್ಲ, ಆರಾಮಾಗಿ ಆ ಒಂದು ಮಾಹಿತಿಗಳನ್ನು ತಗೊಳ್ಬೋದು. ಸೊ ನಾನು ಇಷ್ಟು ಹಾರ್ಡ್ ವರ್ಕ್ ಅಂತೂ ನಾನು ಮಾಡ್ತಾ ಇದ್ದೀನಿ. ಆ ಹಾರ್ಡ್ ವರ್ಕಿಗೆ ನನಗೆ ಪ್ರತಿಫಲ ಅಂತೂ ಸಿಕ್ಕಿದೆ, ಅದರಲ್ಲಿ ಎರಡು ಮಾತಿಲ್ಲ.
News farmer will new farmers will get help. Okay, also about marketing put in video. <laughs> Okay, ಆಮೇಲೆ ಡಾಕ್ಟರ್ ಸೈಲ್ನಲ್ಲಿ ಅರ್ತ್ ವಾರ್ಮ್ ಮೊಟ್ಟೆ ಇದೆಯಾ? ಓಕೆ, ಇದು ಗುಡ್ ಮೈಂಡ್ಸ್ ಯೂಟ್ಯೂಬ್ ಚಾನಲ್, ಇದ್ರ ಬಗ್ಗೆ ಮಾತ್ರ ಮಾತಾಡಿ ಪ್ರೀತಮ್ ಅವರೇ. ಜಾಸ್ತಿ ನಾವು ಇನ್ನೊಂದು ಚಾನಲ್ ಬಗ್ಗೆ ಮತ್ತು ಇನ್ನೊಂದು ಪ್ರಾಡಕ್ಟ್ ಬಗ್ಗೆ ನಾವು ಮಾತನಾಡೋದು ತಪ್ಪಾಗುತ್ತೆ. ಸೊ ಬೇಡ, ಅದೆಲ್ಲವೂ ಕೂಡ ಅನವಶ್ಯಕ ಅಂತ ನನಗನ್ನಿಸ್ತಾ ಇದೆ. ಸೊ ನೆಕ್ಸ್ಟ್ ಮುಂದುವರೆದು ಅದರ ಬಗ್ಗೆ ಕಾಮೆಂಟ್ ಮಾಡೋಕ್ಕೆ ಹೋಗಬೇಡಿ. ಹೊರತಾಗಿ ರೈತರಿಗೆ ಇನ್ಯಾವ ರೀತಿಯಾದಂಥ ವಿಡಿಯೋಗಳನ್ನು ಹಾಕಬೇಕು ಆ ಕುರಿತಾಗಿ ಮಾತನಾಡಿ, ಕಾಮೆಂಟ್ ಮಾಡಿ ಅದನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತೆ ಮಿಕ್ಕಿರುವಂಥ ರೈತರು ಲೈವಲ್ಲಿ ಇದ್ದೀರಾ, ಯಾಕೆ ಕಾಮೆಂಟ್ ಮಾಡ್ತಾ ಇಲ್ಲ ನಂಗೆ ಗೊತ್ತಾಗ್ತಾ ಇಲ್ಲ. ಅರ್ಥ ಆಗುತ್ತೆ, ಕೆಲ ರೈತರಿಗೆ ಅಂತಂದರೆ ನನ್ನ ಜೊತೆ ಇಂಟ್ರಾಕ್ಷನ್ ಮಾಡೋಕ್ಕಾಗತ್ತೆ ವಿತ್ ಟೈಪಿಂಗ್, ಕೆಲ ರೈತರಿಗೆ ಆಗಂಗಿಲ್ಲ. ಸೊ ಹೀಗಾಗಿ ನಾನು ಮಾತಾಡ್ತಾ ಇದ್ದೀನಿ, ಕೆಲವರು ಕೇಳಿಸ್ಕೊತಾ ಇದ್ದಾರೆ ಅನ್ನೋದು ನನಗೆ ಗೊತ್ತಿದೆ. ಓಕೆ, ಪ್ರತಿ ಬೆ ಬೆಲೆ ಮೆಸೇಜ್ ಓದಿ ಡಾಕ್ಟರ್ ಸೆಲ್ನಲ್ಲಿ ಅದು ಅರ್ಥ ಆಗಲಿಲ್ಲ ನನಗೆ. It's okay, it's okay. ಇದು ನನ್ನ ಒಂದು ಲೈವ್ನ ಸಮಾಚಾರ ಆಗಿತ್ತು. ಇನ್ನು ಮುಂದೆ ಏನು ಅಂತಂದರೆ ಪ್ರತಿದಿನ ಪ್ರತಿದಿನ ಆಗಂಗಿಲ್ಲ, ಆಗ ಹಾಕ್ತೀನಿ, ವಿಡಿಯೋಗಳನ್ನು ಹಾಕ್ತೀನಿ. ಆದರೆ ಮತ್ತೆ ಇನ್ನು ಮುಂದೆ ನಾವು ಫೀಲ್ಡಿಗೆ ಹೋಗಿ ವಿಡಿಯೋಗಳನ್ನು ಮಾಡಬೇಕು ಅಂತಲೂ ಕೂಡ ಅಂದ್ಕೊಂಡಿದ್ದೀವಿ. ಸೊ ಮೊನ್ನೆ ಮೊನ್ನೆ ನಾವು ಒಂದು ಮಶ್ರೂಮ್ ಕುರಿತಾಗಿ, ಮಶ್ರೂಮ್ದು ಹೆಂಗೆ ಕಲ್ಟಿವೇಷನ್ ಮಾಡ್ತಾರೆ ಅನ್ನೋ ಕುರಿತಾಗಿ ಒಂದು ವಿಡಿಯೋ ಹಾಕಿದ್ವಿ. ಸೊ ಅಷ್ಟಾಗಿ ಜನಗಳ ರಿಯಾಕ್ಷನ್ ಅದಕ್ಕೆ ಸಿಗಲಿಲ್ಲ, ಯಾಕೆ ಏನು ಅನ್ನೋದು ನನಗೆ ಗೊತ್ತಾಗಲಿಲ್ಲ. ಅಂತಂದರೆ ತ್ರೀ ಮಂತ್ಸ್ ಬ್ಯಾಕ್ ಆಗಿತ್ತಲ್ಲ ವಿಡಿಯೋಗಳನ್ನು ಹಾಕಿ. ಸೊ ಹೀಗಾಗಿ ಜನಗಳನ್ನ ನಾನು ಮರೆತು ಬಿಟ್ಟರೋ ಏನೋ ನನಗೆ ಅರ್ಥ ಆಗಲಿಲ್ಲ. ಒಟ್ಟಿನಲ್ಲಿ ಆ ವಿಡಿಯೋನ ಹಾಕಿದ್ದೀವಿ, ಹೋಗಿ ನೋಡಿ. ನಿಮಗೆ ಮತ್ತೊ ಈ ಮತ್ತೊಮ್ಮೆ ಅದನ್ನ ನೋಡಿದ್ರೆ ನಿಮಗೆ ಏನಾದರೂ ಇನ್ಫಾರ್ಮೇಶನ್ ಸಿಗ್ಬೋದು, ಆ ರೈತರ ಅನುಭವ ನಿಮ್ಗೆ ಸಿಗ್ಬೋದು ಅನ್ನೋದು ನನ್ನ ಇಚ್ಛೆ. ನೋಡಿ, ಆ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ. ರೀಡ್ my big message ಯಾವ್ದು ರೀ? ಹಾಂ, ಪ್ರತಿ ಬೆಲೆ ಬಗ್ಗೆ ಒಂದು ವಿಡಿಯೋ ಮಾಡಿ, ಪ್ರತಿ ಬೆಳೆ ಬಗ್ಗೆ ಒಂದು ವಿಡಿಯೋ ಮಾಡಿ. For example, complete guide on carrot farming, complete guide on spinach farming. These videos should include from which seeds are best, harvesting tools. Okay okay, ಮಾಡೋಣ ಇವರೇ, ಮಾಡೋಣ. ಅದು ಆ ಥರದ್ದು ಒಂದು ಕಾನ್ಸೆಪ್ಟ್ ಇದೆ ನನಗೆ, ಪ್ರತಿಯೊಂದು ಬೆಳೆಯ ಕುರಿತಾಗಿ ಮತ್ತು ಬರುವಂಥ ಚಿಕ್ಕ ಪುಟ್ಟ ಸಮಸ್ಯೆಗಳು. ನಾನು ಯಾವಾಗಲೂ ಹೇಳ್ತಿದ್ದೆ, ಕೆಲವರು ಅಂತ ಏನಂತ ಅಂತಂದರೆ ನಾನು ಹಿಂದೆ ಕೆಲಸ ಮಾಡ್ತಿರೋ ಒಂದು ಇದರಲ್ಲಿ ಹೇಳ್ತಿದ್ದೆ, ನಾನು ಅವರಿಗೆ ಗೈಡೆನ್ಸ್ ಕೊಡ್ತಿದ್ದೆ, ಚಿಕ್ಕ ಪುಟ್ಟ ಟಾಪಿಕ್ ಅನ್ಕೊಳಕ್ ಹೋಗ್ಬಿಡಿ, ಆ ಚಿಕ್ಕ ಪುಟ್ಟ ಟಾಪಿಕ್ನಿಂದನೂ ಕೂಡ ಸೌಂಡ್ ಕ್ರಿಯೇಟ್ ಆಗುತ್ತೆ, ಜನಗಳಿಗೆ ಹೆಲ್ಪ್ ಆಗುತ್ತೆ, ಅದರಲ್ಲೂ ರೈತರಿಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಿದ್ದೆ. ಸೊ ಆ ಒಂದು ಕೆಲಸನ ನಾನು ನನ್ನ ಗುಡ್ ಮೈಂಡ್ಸ್ ಯೂಟ್ಯೂಬ್ ಚಾನಲಲ್ಲಿ ಮಾಡಿದೆ. ಎರೆಹುಳದ ಬಗ್ಗೆನೇ ಒಂದು ಟಾಪಿಕನ್ನು ಇಟ್ಟೆ, ಕಾಂಗ್ರೆಸ್ ಗಿಡ ಪಾರ್ಥೀನಿಯಂ ಅದ್ರ ಬಗ್ಗೆನೇ ಒಂದು ಟಾಪಿಕ್ನ ಬರೆದು ಹದಿನೆಂಟು ನಿಮಿಷದ ವಿಡಿಯೋನ ಮಾಡಿ ಹಾಕಿದೆ. ಸೊ ಹೀಗೆ ಸಾಕಷ್ಟು ರೀತಿ, ಮತ್ತು ಸಗಣಿ ಸಗಣಿ ಬಗ್ಗೆಯೂ ಕೂಡ ಒಂದು ವಿಡಿಯೋನ ಮಾಡಿ ಅದ್ರ ಬಗ್ಗೆನೂ ಕೂಡ ಒಂದಿಷ್ಟು ಒಂದು ಹನ್ನೆರಡು ಹದಿಮೂರು ನಿಮಿಷದ ವಿಡಿಯೋನ ಮಾಡಿ ಹಾಕಿದ್ದೀನಿ. ಮತ್ತು ಕೋಳಿ ಗೊಬ್ಬರ, ಮತ್ತು ಬೂದಿ, ಬೂದಿನೂ ಸೆನ್ಸ್ ಕ್ರಿಯೇಟ್ ಮಾಡಿದೆ. ಸೊ ಈ ಈ ರೀತಿಯಾದಂಥದ್ದು ವಿಡಿಯೋಗಳನ್ನು ನಾನು ಮಾಡಿ ಹಾಕಿದ್ದೀನಿ. ಸೊ ಆದಷ್ಟು ಬೇಗ ಬೆಳೆಗಳ ವಿಡಿಯೋನು ಕೂಡ ಮಾಡಿ ಹಾಕ್ತೀನಿ. ಅದ್ರ ಬಗ್ಗೆ ಯಾವುದೇ ರೀತಿಯಾದಂಥ ಸಂಶಯ ಇಲ್ಲ, ಮಾಡ್ತೀನಿ. ವಿಡಿಯೋಗಳನ್ನು ಮಾಡಿ ಒಳ್ಳೆ ಇನ್ಫಾರ್ಮೇಷನನ್ನು ಕೊಡ್ತೀನಿ. <laughs> Thank you so much ಇಷ್ಟೊತ್ತು ನನ್ನ ಜೊತೆ ನೀವೆಲ್ಲ ಇಂಟ್ರ್ಯಾಕ್ಷನ್ ಮಾಡಿದ್ದಕ್ಕೆ. ನೆಕ್ಸ್ಟ್ ಮುಂದಿನ ಒಂದು ಲೈವ್ನಲ್ಲಿ ಸಿಗೋಣ. ಜೊತೆಗೆ ಮತ್ತೆ ಮತ್ತೆ ನಾನು ಇಲ್ಲಿಗೆ ಗ್ಯಾಪ್ ಅಂತ ಕೊಡೋದಿಲ್ಲ, ಇನ್ನು ಮುಂದೆ ವಿಡಿಯೋಗಳನ್ನು ಹಾಕ್ತಾ ಇರ್ತೀನಿ. ಈ ರೀ ಇಷ್ಟು ದಿನಗಳ ಕಾಲ ನಿಮ್ಮ ಸಹಕಾರ ಸಪೋರ್ಟ್ ಏನು ಸಿಕ್ಕಿದೆ ಅಲ್ಲ, ಸೊ ಇನ್ನು ಮುಂದೆನೂ ಕೂಡ ನನಗೆ ಸಿಗಲಿ ಅನ್ನೋದು ನನ್ನ ಹಾರೈಕೆ, ನನ್ನ ಆಸೆ. ಸೊ ಅದನ್ನೆಲ್ಲ ಈಡೇರುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ನೋಡೋಣ ಏನೇನಾಗುತ್ತೆ ಅಂತ ಹೇಳಿ. Thank you so much ಇಷ್ಟೊತ್ತು ನನ್ನ ಜೊತೆಗೆ ನಿಮ್ಮ ಒಂದು ಸುಂದರವಾದಂಥ ಟೈಮ್ನ ನನಗೋಸ್ಕರ ಎತ್ತಿಟ್ಟಿದ್ದಕ್ಕಾಗಿ ಧನ್ಯವಾದ. ಲಾಸ್ಟ್ ಒಂದಿಷ್ಟು ಕಾಮೆಂಟ್ಸ್ ಇದೆ, ಓದ್ಬಿಡೋಣ. ಪ್ರೀತಮ್ ಅಕ್ಕ, please do all crops, how to grow, harvest method. Okay, ಹ್ಞೂ then Preetham, ಹ್ಞೂ then ಬಾಯ್ ಅಕ್ಕ, good night, bless you. Thank you, thank you so much Preetham ಅವರೇ. ಸುಮಾರು ಕಾಮೆಂಟ್ಸ್ಗಳನ್ನು ನೀವು ಮಾಡಿದ್ರಿ, ಹಲವು ವಿಚಾರಗಳನ್ನು ನನ್ನಿಂದ ತಿಳಿಯೋ ಪ್ರಯತ್ನವನ್ನು ಮಾಡಿದ್ರಿ. ಮತ್ತು ನಿಮ್ಮಿಂದನೂ ಕೂಡ ಒಂದಿಷ್ಟು ಗೈಡೆನ್ಸ್ ನನಗೆ ಸಿಕ್ತು, ಯಾವೆಲ್ಲ ವಿಡಿಯೋಗಳನ್ನು ಮಾಡಬೇಕು, ಅವಶ್ಯಕತೆ ಏನಿದೆ ಸದ್ಯಕ್ಕೆ ಅದರ ಕುರಿತಾಗಿ. Thank you so much. ಮುಂದಿನ ಒಂದು ಲೈವ್ನಲ್ಲಿ ಸಿಗೋಣ. ಮತ್ತು ವಿಡಿಯೋಗಳನ್ನು ಹಾಕ್ತಾ ಇರ್ತೀನಿ, ಮಿಸ್ ಮಾಡೋದಿಲ್ಲ. Thank you. ಮತ್ತು ಪ್ರತಿ ಬಾರಿ ನಾನು ವಿಡಿಯೋ ಲೈವಲ್ಲಿ ಬಂದಾಗ ಸಾಧ್ಯ ಆದಷ್ಟು ಕಾಮೆಂಟ್ ಮಾಡಿ ಕಾಮೆಂಟ್ ಮಾಡಿ ಅಂದರೆ ಏನು ರಿಕ್ವೈರ್ಮೆಂಟ್ ಇದೆ ಆ ಒಂದು ವಿಡಿಯೋಗಳನ್ನು ಇನ್ನು ಮುಂದೆ ನಾನು ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಹೀಗಾಗಿ ನೇರವಾಗಿ ನನ್ನ ರೈತರ ಜೊತೆಗೆ ನಾನೇ ಮಾತಾಡೋಣ ಅಂತ ಹೇಳಿ ಈ ರೀತಿ ಲೈವಿಗೆ ಬಂದಿದ್ದೀನಿ. ಮತ್ತು ಕಾಮೆಂಟ್ಗಳನ್ನು ಓದ್ತಾ ಇಲ್ಲ ನೀವು ಅಂತಂದರೆ, ವಿಡಿಯೋಗಳನ್ನು ಹಾಕಿದಾಗ ಕಾಮೆಂಟ್ಗಳನ್ನು ನೀವು ಓದ್ತಾ ಇಲ್ಲ, ರಿಯಾಕ್ಷನ್ ಕೊಡ್ತಾ ಇಲ್ಲ ಅಂತ ಕೇಳಿದ್ರಿ. ಸೊ ಹೀಗಾಗಿ ಲೈವಲ್ಲೇ ಸಿಕ್ಕಿದ್ದೀನಿ, ಇನ್ನು ಮುಂದೆ ಯಾಕೆ ತಲೆ ಕೆಡ್ಸ್ಕೊತೀರಾ? ಸೊ ಲೈವಿಗೆ ಬನ್ನಿ, ನನ್ನ ಜೊತೆ ಮಾತನಾಡಿ. ಇನ್ನು ಮುಂದೆ ಒಂದು ಪ್ರಾಪರ್ ಟೈಮ್ ಅಂತ ಹಾಕೋಣ, ಮತ್ತು ಪ್ರಾಪರಾಗಿ ಒಂದು ಟಾಪಿಕ್ ಅಂತ ಹಾಕಿಬಿಟ್ಟು ನಾನು ಮುಂಚೆನೇ ಅದನ್ನು ಅಪ್ಲೋಡ್ ಮಾಡಿಟ್ಟಿರ್ತೀನಿ. ಅಂತಂದರೆ ನಿಮಗೂ ಕೂಡ ಟೈಮಿಂಗ್ಸ್ ಗೊತ್ತಾಗುತ್ತೆ ಯಾವಾಗ ಲೈವಿಗೆ ಬರ್ತೀನಿ ಏನು ಅಂತ ಹೇಳಿ. ಸೊ ಅದ್ರ ಬಗ್ಗೆ ನಾನು ಮಾಹಿತಿನ ಕೊಡ್ತೀನಿ. Thank you so much ಇಷ್ಟೊತ್ತು ನನ್ನ ಜೊತೆಗೆ ಲೈವಲ್ಲಿ ಇಂಟ್ರ್ಯಾಕ್ಟ್ ಮಾಡಿದ್ದಕ್ಕಾಗಿ ಧನ್ಯವಾದ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.